ತಂದೆ ಏನ್ ಮಾಡ್ತಾರಮ್ಮ?
ಸರ್, ತಂದೆ ತಾಯಿ ಇಬ್ಬರು ಇಲ್ಲ ಸರ್. ಫೈನಾನ್ಷಿಯಲ್
ಅಲ್ಲ, ಏನಾಗಿದೆ ಸೀಟ್ ಏನಾಯ್ತು ಈಗ?
ಸೆವೆನ್ ಕೆ ಆಗಿದೆ.
ಏಳು ಸಾವಿರ. ಏನು ಪಿ ಯು ಸಿ ಟೂ ಆಗಿದೆ ನೀವು?
ಪಿ ಯು ಸಿ ಹಾಂ ಪಿ ಜಿ ಸಿ ಇದು ಡಿಗ್ರಿ.
ಏನ್ ಬೇಕು ನಿನಗೆ? ಏನ್ ಮಾಡ್ಬೇಕು? ಅಲ್ಲ, ಏನ್ ಮಾಡ್ಬೇಕಂತಿದೆ ಫರ್ದರು?
Further sir, M B A ಮಾಡಿ ಬ್ಯಾಂಕಿಂಗ್.
ಎಂ ಬಿ ಎಷ್ಟಾಗುತ್ತಮ್ಮ ಕೋರ್ಸುದು? ಗೌರ್ಮೆಂಟ್ ಸೀಟೇ ಸಿಗಲ್ಲ. ಯಾವ ಕಾಲೇಜ್ ಸಿಕ್ಕಿದೆ?
ಸರ್, ಇನ್ನೂ ಆಪ್ಷನ್
ಬರ್ಲಿಲ್ಲ. ಮತ್ತೆ ನೀ ಇರೋದೆಲ್ಲಿ?
sir, Bijapur district sir, but ಇವಾಗ ಇಲ್ಲಿ ನಮ್ಮ ರಿಲೇಟಿವ್ಸ್ ಎಲ್ಲ.
ಓಕೆ, ನಿಮ್ ತಂದೆ ಏನ್ ಮಾಡ್ತಾರಮ್ಮ?
ಸರ್, ತಂದೆ ತಾಯಿ ಇಬ್ಬರು ಇಲ್ಲ.
ನಿನಗೆ ಎಲ್ಲಿ ಆಗತ್ತೆ ಅಲಾಟ್ಮೆಂಟ್ ಹೇಳು, ಟೋಟಲ್ ಕಾಸ್ಟ್ ಎಷ್ಟಾಗತ್ತೆ ಹೇಳು. ಅದ್ರ ಜೊತೆಗೆ ಬಹಳ ಎಕ್ಸ್ಪೆನ್ಸಿವ್ ಆಗ್ತದೆ ಬೇರೆ ಕೋರ್ಸ್ ಕೂಡ ನೋಡಿ, ಯಾಕಂದ್ರೆ ನಾನು ಎಲ್ಲ ಮಕ್ಕಳಿಗೆ ಓದಿಸ್ತೀನಿ. M B A total cost ಎಷ್ಟಾಗುತ್ತೆ ನನಗೆ ಹೇಳು. ಅದ್ರಲ್ಲಿ ನೀನ್ ಎಷ್ಟು ಹಾಕ್ತೀಯಾ, ನಾನು ಎಷ್ಟು ಹಾಕ್ಬೇಕಂತ ಹೇಳು. ಬೇರೆ ಮಕ್ಕಳಿಗೆ ಓದಿಸ್ಬೇಕಾಗತ್ತೆ. ಸಮರ್ಪಕವಾಗಿ ನೀನು ಕೊಟೇಶನ್ ತಗೊಂಡು ಕೊಡು ನನಗೆ.